ಹೆಣಗಾಡುತ್ತಿರುವ ನಾನೊಬ್ಬ ದರಿದ್ರದಾಸಿ.
ನಿನ್ನಷ್ಟಕ್ಕೆ ನೀನೇ ದರಿದ್ರಳೆಂದು ತಿಳಿದುಕೊಂಡರೆ ತೀರಿತೆ? ಕೋಟಿ ಕೋಟಿ ಸಮುದಾಯ ಕೂಡ ನಿನ್ನಗೆ ನಿನ್ನಕ್ಕೆ ಸರಿಸಾಟಿ ಆಗಲಾರದು. ಅದೆಷ್ಟೋ ಶ್ರೀಮಂತ ಶ್ರೀಮ ಶ್ರೀಮಂತ ಸ್ತ್ರೀಯರು ತಂದೆಯ ಸೌದಗಾರದಲ್ಲಿ ಕುಳಿತು ತನ್ನ ಕೈ ಹಿಡಿದ ಪತಿಯನ್ನೇ ಕಾಲ ಕಸದಂತೆ ಕಾಣುವರು.
ಸ್ವಾಮಿ, ಏ ನಿಮ್ಮ ಹೃದಯ ಹಿರಿದು, ನಿಜಕ್ಕೂ ನೀವು ದೊಡ್ಡವರು.
ಏಕೆ ಹೇಳಿವಿರಿ?
ಮತ್ತೆ ನಾಲ್ಕೈದು ಲಕ್ಷ ವರದಕ್ಷಿಣೆ ಕೊಟ್ಟು ಮನೆಯ ಮುಂದೆ ಮದುವೆ ಮಾಡಿಕೊಳ್ಳಲು ಸಾಕಷ್ಟು ಜನರಿರುವಾಗ ಒಂದು ಪೈಸೆ ವರದಕ್ಷಿಣೆ ಬಯಸದೆ ನನ್ನಂಥ ಬಡವಳನ್ನ ಕೈ ಹಿಡಿದಿದ್ದೀರಾ ಅಂದಾಗ ಏ ನಿಮ್ಮ ಹೃದಯ ಹಿರಿದಲ್ಲದೆ ಮತ್ತಿನ್ನೇನು ಸ್ವಾಮಿ?
ಗಂಗಾ, ನಿನ್ನಂತ ಸತಿಪತಿಗಳಿದ್ದ ನಿನ್ನಂತ ಪತಿ ಸತಿಗಳಿದ್ದರೆ ನನ್ನ ಸಂಸಾರ ಸುಖ ಸಂಸಾರ ಸಾಗರ.
ನೋಡಿ ಸ್ವಾಮಿ, ಸತಿಯು ಪತಿಯ ನೆರಳಾಗಿರುವುದು ಸತಿಧರ್ಮ. ಅಂತೆಯೇ ಸತ್ಯವಾನನ ಹೆಂಡತಿ ಆ ಸಾವಿತ್ರಿ ಸದಾ ಪತಿ ಸೇವೆಯಲ್ಲೇ ತತ್ಪರಳಾಗಿ ಕಾಲಯಮನನ್ನೇ ಜಯಿಸಿದಳು. ಸತಿಗೆ ಈ ಪತಿ ಸದನವೇ ಸ್ವರ್ಗ, ಶಾಂತಿ ನಿಕೇತನ.
ಮಂದಾಸ್ಮಿತೆ, ನೀ ನನ್ನ ಸುಖ ಸಂಸಾರದ ಸವಿಜೇನಿನ ಮೇಲಿರುವ ಸವಿಜೇನು, ಇಂದೆಲ್ಲ ನನ್ನ ಸಂಸಾರ ಸುಖ ಸಾಗರ.
ಈ ಸಂತೋಷದ ಸಮಯದಲ್ಲಿ ಸತಿಯರನ್ನ ಮರಳು ಮಾಡಿ ಪುಷ್ಪ ಸೌರಭ ಹೀರಿ ನಂತರ ಮತ್ತೊಂದು ಪುಷ್ಪ ಸೌರಭವನ್ನು ಬಯಸುವುದು ಈ ಗಂಡಸರ ಸಹಜ ಸ್ವಭಾವವಲ್ಲವೇ?
ಗಂಗಾ, ಕಾಲಲ್ಲಿಯ ಮಾವಿನ ಮರವನ್ನು ಬಿಟ್ಟು ಆಕಾಶದಲ್ಲಿರುವ ಬೇವಿನ ಮರಕ್ಕೆ ಕೈ ಚಾಚುವ ಮತಿಹೀನ ಮಾನವ ನಾನಲ್ಲ. ಆದರೂ ನೀನು ಹೇಳಿದಂತೆ ಅದೆಷ್ಟೋ ಸ್ತ್ರೀಯರು ಮೈ ಮರೆತು ಅಜ್ಞಾನದ ಅಂಧಕಾರದಲ್ಲಿ ಕುಳಿತು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವವರು.
ಸ್ವಾಮಿ, ಮಾನವ ಎಷ್ಟೇ ವಿಚಾರಶೀಲಗಳಿಂದ ಬಾಳ ನೌಕೆಯನ್ನ ಸಂಸಾರ ಸಾಗರದಲ್ಲಿ ತೇಲಿಬಿಟ್ಟರು ಒಮ್ಮೊಮ್ಮೆ ಮನುಷ್ಯತ್ವವನ್ನೇ ಮರೆತು ಭ್ರಮೆಯ ತಿರುಗುಣಿಯಲ್ಲಿ ಬಿದ್ದು ಆ ಸಂಸಾರ ನೌಕೆ ಬುಡಮೇಲಾಗುವುದೂ ಉಂಟು ಅಲ್ಲವೇ?
ಅಂತ ಕೆಡಕುಗಳೇನಾದರೂ ಬಂದರೆ ಹಲಸಿನ ಹಣ್ಣು ಕೊಯ್ಯುವಾಗ ಕೈಗಂಟದಿರಲೆಂದು ಎಣ್ಣೆ ಹಚ್ಚಿದ ಹಚ್ಚಿಕೊಂಡಂತೆ ನಮ್ಮ ಬಾಳಲ್ಲಿ ಬರುವ ಜ್ಞಾನದೆಂಬ ಬರುವ ಎಡರು ತೊಡರುಗಳು ಜ್ಞಾನ ಎಂಬ ಬೆಳಕಿನಿಂದ ಓಡಿಸಿದರೆ ಆಯಿತು.
ಶೃಂಗಾರ ಸದನ.
ಬಾ ಪ್ರಿಯೆ, ಬಾಡದಿರಲಿ ನಿನ್ನ ಪೂರ್ಣಂದು ಮದನ.
ಪತಿದೇವ.
O nallane savi maathonda nudiveya,
ಏನನು ನುಡಿಯಲಿನಲ್ಲಿ ತಿಳಿಸೆಯ.
ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ.
ಅಲಗಡಿ ಸವಿ ಮಾತೊಂದ ನುಡಿವೆಯ.
ನಾನೇನು ನುಡಿಯಲಿ ನನ್ನ ತಿಳಿಸೆಯ.
ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಹಾಲು ಜೇನು ಕಲೆತಂತೆ ಮನಸ್ಸು ಮನಸ್ಸು ಕಲೆತಾಯ್ತು, ಬದುಕಲ್ಲಿ ಹರ್ಷ ತುಂಬಿತು.
ನದಿಗಳಿರಲಿ ಬೆರೆತಂತೆ, ಹೃದಯವಿರಲಿ ಬೆರೆತಾಯ್ತು, ನೀ ಬಂದು ಬಾಳ ಬೆಳಗಿತು.
ನಾವೆಂದೆಂದು ಹೀಗೊಂದಾಗಿ ಇರುವ ಆಸೆ
ನಿಮ್ಮ ಜ್ಯೋತಿ ಬೆಳಗುತ್ತಿದೆ, ಇರುಳ ನಂಗೆ ಮಿಡಿಯುತ್ತಿದೆ, ಬಾಳಿಗೆ ತಂದ ಹರ್ಷವ.
ಆರದಂತ ಜ್ಯೋತಿಯನು ಕಾವಲಿರಿಸಿ ಕಂಗಳನು ಬಾಳಲ್ಲಿ ದಾರೆ ಎರೆಯುವ.
ನಾವೆಂದೆಂದು ಹೀಗೊಂದಾಗಿ ಆನಂದ
ನಾಯಿನಗ ನುಡಿಯಲ್ಲಿ ನಲ್ಲಿ ತಿಳಿಸೆಯ.
ನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಪ್ರೇಮ ಜ್ಯೋತಿ ಬೆಳಗುತ್ತಿದೆ, ಇರುಳ ನಂಗೆ ಬಳಿಯುತ್ತಿದೆ, ಬಾಳಿಗೆ ತಂದ ಹರ್ಷವ.
ಆರದಂತ ಜ್ಯೋತಿಯನು ಕಾವಲಿರಿಸಿ ಕಂಗಳನು ಬಾಳಲ್ಲಿ ದಾರೆ ಎರೆಯುವ.
ಮುಳುಮುಳುಗಿ ಎದ್ದರು.
ಮಾತು ನಿರಾಶೆಯಲ್ಲೇ ಮುಕ್ತಾಯವಾಯಿತಲ್ಲ.
ದಿಕ್ಕನೆದ್ದು ನಿಲ್ಲುತ್ತಿದೆ ಬಡತನದ ಬೇಗೆ. ಒಡ ಹುಟ್ಟಿದ ಅಣ್ಣನಿಗೆ ದುಃಖ ದುಮ್ಮಾನ, ಈ ತಂಗಿಗೆ ಸುಖದ ಸೋಪಾನ.
ನೋಡು ಗಂಗಾ, ಒಂದೇ ತೋಟಲ್ಲಿ ಬೆಳೆದ ಕೆಲವು ಹೂಗಳು ಕೆಲವು ಶಿವನ ಶಿಖರವನ್ನು ಏರಿದರೆ ಕೆಲವು ಸ್ಮಶಾನಕ್ಕೆ ಹೋಗಿ ಸುಟ್ಟು ಕರಕಲಾಗುವವು. ಕೆಲವೊಂದು ಶಿವನ ಶಿಖರವೇ ಶಿವನ ಶಿಖರವೇರುತ್ತವೆ. ಇನ್ನು ಸ್ಮಶಾನಕ್ಕೆ ಹೋದ ಅಲಂಕಾರ ಮಾಡಿ ಎಡವನ್ನು ಅಲಂಕರಿಸಿ ಸುಟ್ಟು ಕರಕಲಾಗುತ್ತವೆ. ಅದೇ ಅದಕ್ಕೆ ಎಷ್ಟು ಐಶ್ವರ್ಯ, ಅಗಣಿತ ಐಶ್ವರ್ಯವಿದ್ದರೂ ನನ್ನ ತಂಗಿ ವಿಧವೆಯಾಗಿ ಬಾಳುತ್ತಿಲ್ಲವೇ?
ಅನುಮಾನಕ್ಕೆ ಆಸ್ಪದ ಬೇಡ,
ದೊರೆ, ನಾನೊಂದು ಮಾತು ಕೇಳಲಿ?
ಅನುಮಾನಕ್ಕೆ ಆಸ್ಪದ ಬೇಡ ಹೇಳು ಗಂಗಾ.
ನೋಡಿ, ಬಾಲ ವಿಧವೆಯಾದ ಲಲಿತಾಳನ್ನ ಮನೆಯಲ್ಲೇ ಇಟ್ಟುಕೊಂಡು ಈ ರೀತಿ ಕಾಡಿಸುವುದಕ್ಕಿಂತ ಆದಷ್ಟು ಬೇಗ ಅವಳಿಗೊಂದು ಮದುವೆಯನ್ನು ಮಾಡಿದರೆ ಒಳಿತಲ್ಲವೇ?
ಓ, ಅದು ಅದೇ ವಿಚಾರದಲ್ಲಿ ನಾನು ಇರುವೆನು. ಹೌದು ಗಂಗಾ, ಹೌದು ಗಂಗಾ. ಸುಸ್ವರವೆಂದು ಕವಿಗಳಿಂದ ವರ್ಣಿಸಲ್ಪಟ್ಟ ವಸಂತ ಮಾಸದ ಕೋಗಿಲೆಗಿಂತ ಮಧುರವಾದದ್ದು ಈ ನಿನ್ನ ಮಧುರವಾದ ಗಾನ.
ಅಂದ್ರೆ ನಾನ್ ನಿಮ್ಮ ಪಾಲಿಗೆ ಕೋಗಿಲೆ.
ನಿನ್ನ ಧ್ವನಿಯಲ್ಲಿರುವ ಕಂಠವನ್ನು ಕಂಡು ಮಯೂರ ಮಳೆ ಕಂಡ ಮಯೂರ ಮರ್ತನದಂತೆ ವರ್ತಿಸುವುದು ಈ ನನ್ನ ಮನ.
ಮಧುವಾದೆ ನೀನು ನನ್ನ ಬಾಳಿಗೆ, ವಧುವಾದೆ ನೀನು ನನ್ನ ಹಾಡಿಗೆ, ವಧುವಿಲ್ಲದೆ ವರವಾದೆನು, ಒಲವಿಲ್ಲದೆ ಜೊತೆಯಾದೆನು.
ವರನಾದೆ ನೀನು ನನ್ನ ಪ್ರೀತಿಗೆ, ವರನಾದೆ ನೀನು ನನ್ನ ಬಾಳಿಗೆ, ವರವಿಲ್ಲದೆ ಮನಸೇರದೆ, ಮನಸೇರದೆ ಒಲವಾಗದೆ.
ಮಧುವಾದೆ ನೀನು ನನ್ನ ಹಾಡಿಗೆ, ವಧುವಾದೆ ನೀನು ನನ್ನ ಬಾಳಿಗೆ. ಮರೆತೆನು ಜಗದ ನೂರು ಚಿಂತೆ ತೊರೆದವು ಸುಖದ ಅಂತೆ ಕಂತೆ, ಅಳಿದವು ಭ್ರಮೆಯ ಹಗಲು ಕನಸು, ಉಳಿದವು ಎರಡು ತಿಳಿಯ ಮನಸ್ಸು.
ಮರೆತೆವು ಜಗದ ನೂರು ಚಿಂತೆ, ತೊರೆದೆವು ಸುಖದ ಅಂತೆ ಕಂತೆ, ಅಳಿದವು ಭ್ರಮೆಯ ಹಗಲುಗನಸು, ಉಳಿದವು ಎರಡು ತಿಳಿಯ ಮನಸ್ಸು.
ಪ್ರೇಮದ ನದಿಯ ಯೌವನ ನೀಡಿತು ಮಧುರ ಚುಂಬನ,
ಮನಸ್ಸಿನ ಹೃದಯ ಕಂಪನ, ಹೃದಯಕ್ಕೆ ಪ್ರೇಮ ದರ್ಶನ.
ಮಧುವಾದೆ ನೀನು ನನ್ನ ಹಾಡಿಗೆ, ವರವಾದೆ ನೀನು ನನ್ನ ಬಾಳಿಗೆ. ವಧುವಿಲ್ಲದೆ ಸುಮವಾಗದು, ಒಲವಿಲ್ಲದೆ ಜೊತೆಯಾಗದು.
ವರನಾದೆ ನೀನು ನನ್ನ ಪ್ರೀತಿಗೆ, ವರನಾದೆ ನೀನು ನನ್ನ ಬಾಳಿಗೆ.
ಬಿರಿಯಲಿ ನಾವು ನಿಂತ ನೆಲವು, ಸುರಿಯಲಿ ಬೆಂಕಿ ಮಳೆಯ ಬಾನು, ಹರಿಯಲಿ ದಡವ ಮೀರಿ ಕಡಲು, ತಿರುಗಲಿ ತೆರೆಯ ನಿಂತು ಜಗವು.
ಬಿರಿಯಲಿ ನಾವು ನಿಂತ ನಿಲವು, ಸುರಿಯಲಿ ಬೆಂಕಿ ಮಳೆಯ ಬಾನು, ಹರಿಯಲಿ ದಡವ ಮೀರಿ ಕಡಲು, ತಿರುಗಲಿ ಎದುರ ನಿಂತು ನೆಲವು.
ಮಧುರವೇ ಪ್ರೇಮ ಕಲರವ, ಮಧುರವೇ ಸ್ನೇಹದನುಭವ,
ಸತ್ಯವೇ ಹೃದಯ ಸಂಗಮ, ನಿತ್ಯವೇ ಪ್ರೇಮ ದರ್ಶನ.
ಮಧುವಾದೆ ನೀನು ನನ್ನ ಹಾಡಿಗೆ, ವಧುವಾದೆ ನೀನು ನನ್ನ ಬಾಳಿಗೆ. ಮಧುವಿಲ್ಲದೆ ಸುಮವಾಗದು, ಒಲವಿಲ್ಲದೆ ಜೊತೆಯಾಗದು.
ವರನಾದೆ ನೀನು ನನ್ನ ಪ್ರೀತಿಗೆ, ವರನಾದೆ ನೀನು ನನ್ನ ಬಾಳಿಗೆ.
ಒಲವಿಲ್ಲದೆ ಮನಸ್ಸಿರದೆ ಮನಸ್ಸಿರದೆ ಒಲವಾಗದೆ.
ಲಲಲಾಲಲಾ, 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 ಲಲಲಾಲಲಾ.
ಅಂದು ಆ ವಸಂತ್ ನಮ್ಮ ಮನೆಗೆ ಹಾಳಾಗಿ ಬಂದ. ಇಂದು ನನ್ನ ಮನಸ್ಸಿಗೆ ಯಾವಾಗ ವಸಂತ್ ಬರುತ್ತಾರೋ ಎಂದು ಸೆಳೆದಂತಾಗಿದೆ. ಆದ್ರೆ ವಸಂತ್ ಪ್ರೀತಿಯ ಬರುವಿಕೆಯಾಗಿ ನನ್ನ ಮನಸ್ಸು ಕೂಡ ಚಟಪಡಿಸುತ್ತಿದೆ. ವಸಂತ್, ಆದಷ್ಟು ಬೇಗ ಬನ್ನಿ, ನಿಮ್ಮನ್ನು ನೋಡಬೇಕಂತ ನನ್ನ ಮನದಾಸೆ ಆಗುತ್ತೆ. ವಸಂತ್.